Namaste moms, good morning. ನಾನು ಗಂಗಾ. ಇವತ್ತಿನ ವ್ಲಾಗ್ನಾಗ ನಾನು simple skin care tips ಅಂದ್ರೆ Dot and key ಬ್ರ್ಯಾಂಡಿನವ್ರದ್ದು Face serum product review ಮಾಡ್ತಿದ್ದೀನಿ. ಆಮೇಲೆ ಆರೆಂಜ್ ಪೀಲ್ ಪೌಡರ್ನ ಮನೆಯಲ್ಲೇ ಹೆಂಗೆ ಪ್ರಿಪೇರ್ ಮಾಡ್ಬೇಕಂತ ತೋರಿಸ್ತಿದ್ದೀನಿ. ಇದನ್ನ ನೀವು ಫೇಸ್ ಮಾಸ್ಕ್ ಆಗಿ ಬಳಸ್ಕೋಬಹುದು. ಅದಾದ ನಂತರ ಒಂದು ಹೆಲ್ದಿಯಾದ ಟೇಸ್ಟಿ ನ್ಯೂಟ್ರಿಷಿಯಸ್ ರಾಗಿ ಪರಾಠ ರೆಸಿಪಿನ ಶೇರ್ ಮಾಡ್ತೀನಿ. ಇದು ವೇಟ್ ಮ್ಯಾನೇಜ್ಮೆಂಟ್ ಮಾಡೋರಿಗೆ ಹಾಗೂ ಬೆಳೆಯೋ ಮಕ್ಕಳಿಗೆ ಒಂದು ಸೂಕ್ತವಾದ ಬ್ರೇಕ್ಫಾಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು. ಇಲ್ಲಿ ಇವಾಗ ನಾನು ನಿಮಗೆ ತೋರಿಸ್ತಿರೋ ಈ Face serum ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ ನಾನು. ಇದನ್ನು ನಾನು ಯೂಸ್ ಮಾಡತ್ತು ಈಗ 1.5 ಮಂತ್ ಆಯಿತು. ಸೊ ಅದರ ರಿಸಲ್ಟ್ ಹೆಂಗೆ ಬಂದದ, ಅದರದ್ದು ರಿವ್ಯೂ ಕೊಡೋಕೆ ಇದು ಸೂಕ್ತವಾದ ಸಮಯ ಅಂತ ಅನ್ನಿಸ್ತು. Dot and Key vitamin C plus E face serum ಇದು. ನಿಮ್ಮ ಸ್ಕಿನ್ನಿಗೆ ಒಂದು ಬ್ರೈಟ್ನೆಸ್ ಕೊಡೋಕೆ ಹಾಗೂ ಗ್ಲೋಯಿಂಗ್ ಎಫೆಕ್ಟ್ ಕೊಡೋಕೆ ಯೂಸ್ ಆಗ್ತದೆ. ಸೊ ನಿಮ್ಮ ಸ್ಕಿನ್ ಏನಾದರೂ ಡಲ್ಲಾಗಿ ಅನ್ನಿಸ್ಲತ್ತಿತ್ತು, ನಿಮ್ಮ ಮುಖ ಒಂದು ಕಳೆಗುಂದದಂಗಾಗಿತ್ತು, ಕಾಂತಿನೇ ಇರಲಿಲ್ಲ ನಿಮ್ಮ ಮುಖದ ಮೇಲೆ ಅಂತಂದ್ರೆ ಇದನ್ನು ಬಳಸಬಹುದು. ಈ Face serum ಜೊತೆಗೆ ನೀವಿಲ್ಲಿ ನೋಡ್ತಿರೋ ಹಾಗೆ ಈ ಥರ ಒಂದು ಫಿಲ್ಲರ್ ಕೊಟ್ಟಿರ್ತಾರೆ. ಈ ಫಿಲ್ಲರ್ನ ಸಹಾಯದಿಂದ ನಿಮ್ಮ ಮುಖ ಪೂರ್ತಿ ಒಂದು 4ರಿಂದ 5 ಡ್ರಾಪ್ಸ್ ಹಾಕ್ಕೊಂಡ್ರೆ ಅಷ್ಟೇ ಸಾಕು. ಅದು ನಿಮ್ಮ ಇಡೀ ಮುಖಕ್ಕೆ ಹಾಗೂ ಕುತ್ತಿಗೆಗೆ ಸಾಕಾಗ್ತದ. ಒಂದು 3ರಿಂದ 4 ಡ್ರಾಪ್ನು ಸಾಕಾಗ್ತದ. ಹೆಚ್ಚಿಗೆ ಹಾಕೋಬ್ಯಾಡ್ರಿ, because ಹೆಚ್ಚಿಗೆ ಹಾಕೊಂಡಾಗ ಸ್ಕಿನ್ ಪೂರ ಆಯ್ಲಿ ಆಯ್ಲಿ ಆಗಿ ಕಾಣ್ಸಕ್ಕೆ ಸ್ಟಾರ್ಟ್ ಆಗ್ತದ. ಸೊ ಕರೆಕ್ಟಾಗಿ ಮಿತವಾಗಿ ಬಳಸಿದಾಗ ಅದರದ್ದು ರಿಸಲ್ಟ್ ಕರೆಕ್ಟಾಗಿ ಸಿಗ್ತದೆ ನಿಮಗೆ. ಕನ್ಸಿಸ್ಟೆಂಟ್ಲಿನೂ ಯೂಸ್ ಮಾಡಿರಿ. ಆಮೇಲೆ ಈ skin care ಪ್ರಾಡಕ್ಟ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ, ಅಪ್ಲೈ ಮಾಡಾದ್ಮೇಲೆ ಯಾವ ರೀತಿ ಏನೆಲ್ಲ Follo ಮಾಡ್ಬೇಕನ್ನೋದನ್ನು ಕರೆಕ್ಟಾಗಿ ತಿಳ್ಕೊಂಡು Follo ಮಾಡಿದಾಗ ನಿಮ್ಮ ಸ್ಕಿನ್ನಿಗೆ ಒಂದು ಬ್ರೈಟ್ನೆಸ್ ಹಾಗೂ ಗ್ಲೋಯಿಂಗ್ ಎಫೆಕ್ಟ್ ಕೊಡುವಲ್ಲಿ ಇದು ಸಹಾಯ ಮಾಡ್ತದೆ. ಇಲ್ಲಿ ನಾನು ಕೈಗೂ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ ನೋಡ್ರಿ ನಿಮ್ಗೆ. ಈ ಪ್ರಾಡಕ್ಟ್ ನೀವೇನಾದರೂ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ರೆ ಪ್ರಾಡಕ್ಟ್ನ ನಾನು ವಿಡಿಯೋ ಸ್ಕ್ರೀನ್ ಮೇಲೆ ಟ್ಯಾಗ್ ಮಾಡಿರ್ತೀನಿ, ಆ ಲಿಂಕ್ ಥ್ರೂ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಇವಾಗ ರಾಗಿ ಪರಾಠ ರೆಸಿಪಿನ ತೋರಿಸ್ತಿದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ತರಕಾರಿ ಒಂದು ಕ್ಯಾರೆಟ್ ಹಾಗೂ ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಗೂ 2 ಮೆಣಸಿನ್ಕಾಯಿ ಮತ್ತು 2 ಬಟ್ಟಲು ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ತೊಗೊಂಡಿರುವಂಥ ತರಕಾರಿಗಳನ್ನು ಸಣ್ಣದಾಗಿ ಚಾಪ್ ಮಾಡ್ಕೋರಿ. ಚಾಕುವಿಂದ ಸಣ್ಣದಾಗಿ ಚಾಪ್ ಮಾಡೋಕ್ಕಾಗಿಲ್ಲ ಅಂದ್ರೂ ಈ ಥರ ಚಾಪರ್ ಇತ್ತು ನಿಮ್ಮ ಕಡೆ ಅಂದರೆ ಚಾಪರಲ್ಲೇ ಚಾಪ್ ಮಾಡಿ. Because ಚಾಪರಲ್ಲಿ ಹಾಕಿದಾಗ ಭಾಳ ಸಣ್ಣದಾಗಿ ಫೈನಾಗಿ ಚಾಪ್ ಆಗ್ತಾವ ವೆಜಿಟೇಬಲ್ಸ್. ಸೊ ಹಿಟ್ಟಲ್ಲಿ ಮಿಕ್ಸ್ ಮಾಡಿದಾಗೂ ಗೊತ್ತೇ ಆಗಂಗಿಲ್ಲ ಮಕ್ಕಳು ತಿನ್ಬೇಕಾದ್ರೂ. ನಂತರ ಈಗ ರಾಗಿ ಹಿಟ್ಟಿಗೆ ಏನೇನು ಹಾಕ್ಕೋಬೇಕು ಅಂತ ತೋರಿಸ್ಲತ್ತೀನಿ. ಫಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ, ಅಂದ್ರೆ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕೋರಿ. ಅದಾದ ನಂತರ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೋಬೇಕು. ರಾಗಿ ಅಲ್ಲಿ ಒಳ್ಳೆ ಕ್ಯಾಲ್ಶಿಯಂ, ಐರನ್, ಫೈಬರ್ ಇರೋದ್ರಿಂದ ಮಕ್ಕಳಿಗೆ ಬಹಳ ತನ ಫುಲ್ಲಾಗಿಡ್ತದ ಹೊಟ್ಟೆ, ಎನರ್ಜೆಟಿಕ್ ಆಗು ಇರ್ತಾರೆ ಅವ್ರು, ಬಹಳ ತನ ಆ್ಯಕ್ಟಿವ್ ಆಗಿ ಇಡೋಕ್ಕೆ ಹೆಲ್ಪ್ ಮಾಡ್ತದ. ಆಮೇಲೆ ಬೆಳೆಯೋ ಮಕ್ಕಳಿಗೆ ಕ್ಯಾಲ್ಶಿಯಮಿಂದ ಭಾಳನೇ ಹೆಲ್ಪ್ ಆಗ್ತದೆ. ಸೊ ಅದು ಭಾಳನೇ ಸೂಕ್ತ. ಹಾಗೆ ವೇಟ್ ಲಾಸ್ ಯಾರು ಟ್ರೈ ಮಾಡತ್ತೀರಿ ಅವ್ರಿಗೂ ಕೂಡ ಇದರಲ್ಲಿ ಒಳ್ಳೆ ಫೈಬರ್ ಇರೋದ್ರಿಂದ ಬಹಳ ಅವರಿಗೆ ವೆಯ್ಟ್ ಲಾಸ್ ಮಾಡುವಲ್ಲಿ ಸಹಾಯ ಮಾಡ್ತದೆ. ಈಗ ಈ ಹಿಟ್ಟಿಗೆ ಚಾಪ್ ಮಾಡ್ಕೊಂಡಿರೋ ವೆಜಿಟೇಬಲ್ಸ್ ಎಲ್ಲ ಬೆರೆಸ್ಕೊಳತ್ತೀನಿ. ಆಮೇಲೆ ಒಂದು ಸ್ಪೂನ್ ಜೀರಿಗೆನೂ ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿನೂ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಎಳ್ಳು ಕೂಡ ಹಾಕ್ಕೊಳತ್ತೀನಿ. ಎಳ್ಳು ಚಳಿಗಾಲ ಆಗಿರೋದ್ರಿಂದ ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ಡ್ ಆಗಿಡೋಕ್ಕೆ ಹೆಲ್ಪ್ ಮಾಡ್ತದೆ. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳತ್ತೀನಿ. ಹಾಕಿಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿ ಫಸ್ಟ್ ಚೆನ್ನಾಗಿ. ಅದಾದ ನಂತರ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಡೋ ರೀತಿ ಪ್ರಿಪೇರ್ ಮಾಡಿರಿ. ಈ ರೀತಿ ರಾಗಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಒಂದು ಬಟರ್ ಪೇಪರಲ್ಲಿ ಇಟ್ಬಿಟ್ಟು ಅದಕ್ಕೆ ನೀಟಾಗಿ ಆಯಿಲೆಲ್ಲ ಅಪ್ಲೈ ಮಾಡಿ, ಕೈಗೆಲ್ಲ ಆಯಿಲ್ ಅಪ್ಲೈ ಮಾಡಿ ಈ ಥರ ರೌಂಡ್ ಶೇಪ್ ಮಾಡಿಬಿಟ್ಟು ಒಂದು ನಾಲ್ಕೈದು ಮಧ್ಯದಲ್ಲಿ ಹೋಲ್ಸ್ ಮಾಡಿಕೊಂಡು ಬಿಸಿ ಬಿಸಿ ಹಂಚಿನ ಮೇಲೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಸುಡಬೇಕು. ಅದು ಹೋಲ್ಸ್ ಏನು ಮಾಡ್ಕೊಂಡಿರ್ತೀವಲ್ಲ ಅದರ ಮಧ್ಯೆನೂ ಸ್ವಲ್ಪ ಎಣ್ಣೆ ಬಿಟ್ಟಾಗ ಎರಡೂ ಕಡೆ ಚೆನ್ನಾಗಿ ಸುಡ್ತದೆ. ಈ ಥರ ಬಿಸಿ ಬಿಸಿಯಾದ ನ್ಯೂಟ್ರಿಷಿಯಸ್ ಟೇಸ್ಟಿ ರಾಗಿ ರೆಸಿಪಿನ ನಿಮ್ಮ ಬ್ರೇಕ್ಫಾಸ್ಟಲ್ಲಿ ತಗೊಂಡಾಗ ಇಡೀ ದಿನ ಮಕ್ಕಳು ಎನರ್ಜೆಟಿಕ್ ಆಗು ಇರ್ತಾರೆ, ಆ್ಯಕ್ಟಿವ್ ಆಗು ಇರ್ತಾರೆ ಹಾಗೂ ಟೇಸ್ಟಿಯಾಗೂ ಇರ್ತದೆ. ನೀವು ಟ್ರೈ ಮಾಡಿ ನೋಡಿರಿ. ಇದನ್ನು ಮೊಸರು ಜೊತೆ ಹಾಗೂ ಗ್ರೀನ್ ಚಟ್ನಿ ಜೊತೆ ತೊಗೊತಿದ್ದೀನಿ. ಮೇಲ್ಗಡೆ ತುಪ್ಪ ಕೂಡ ಹಚ್ಕೊಂಡಾಗ ಭಾಳ ಚಲೋ ಟೇಸ್ಟ್ ಬರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ನೆಕ್ಸ್ಟ್ ಈಗ Orange peel powder ಮನೇಲಿ ಹೆಂಗೆ ಮಾಡೋದಂತ ತೋರಿಸ್ತಿದ್ದೆ. ಆರೆಂಜಸ್ ತಂದಿರ್ತೀವಿ, ಹಣ್ಣೆಲ್ಲ ತಿಂದಾದ್ಮೇಲೆ ಅದರ ಸಿಪ್ಪೆ ಬಿಸಾಕ್ತೀವಿ. ಸೊ ಸಿಪ್ಪೆ ಬಿಸಾಕೋ ಬದಲು ಆ ಸಿಪ್ಪೆನ ತೆಗೆದಿಟ್ಕೊಂಡು ಅದರಿಂದ ಒಂದು ಫೇಸ್ ಮಾಸ್ಕ್ನ ಹೆಂಗೆ ರೆಡಿ ಮಾಡಬೇಕು ಅಂತ ನೋಡೋಣ. ಫಸ್ಟ್ ಈಗ ಆರೆಂಜಿಂದ ಮೇಲ್ಗಡೆದ ಎಲ್ಲ ಸಿಪ್ಪೆನ ನಾನು ತೆಗೆದಿಟ್ಕೊಳತ್ತೀನಿ. ಆರೆಂಜಸ್ ಅಂದ್ರೇ ರಿಚ್ ಇನ್ ವೈಟಮಿನ್ ಸಿ, ಹಾಗಾಗಿ ನಮ್ಮ ಸ್ಕಿನ್ನಿಗೆ ಒಂದು ಬ್ರೈಟನ್ ಎಫೆಕ್ಟ್ ಕೊಡೋಕೆ, ಅಂದ್ರೆ ಸ್ಕಿನ್ ಕಾಂಪ್ಲೆಕ್ಷನ್ ಎಲ್ಲ ಬ್ರೈಟಾಗಿ ಮಾಡೋಕೆ, ಗ್ಲೋಯಿಂಗ್ ಎಫೆಕ್ಟ್ ಕೊಡೋಕೆ ಆರೆಂಜ್ ಭಾಳನೇ ಸಹಾಯ ಮಾಡ್ತದೆ. ನಾ ಫಸ್ಟಿಗೆ Dot and key ಬ್ರ್ಯಾಂಡಿನ ವೈಟಮಿನ್ ಸಿ ಫೇಸ್ ಸೀರಮ್ನ ನಿಮಗೆ ತೋರಿಸಿದ್ದೆ, ನೀವು ನೋಡಿರ್ಬಹುದು. ಸೇಮ್ ಅದೇ ವೈಟಮಿನ್ ಸಿ ಆರೆಂಜಸಲ್ಲಿರೋದು. ಸೊ ಈ ಥರ ನಾನು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ಅಂದರೆ ಪೂರ್ತಿ ಬಿಸಿಲಲ್ಲಿ ಚೆನ್ನಾಗಿ ಡ್ರೈ ಆಗಬೇಕು. ಲೈಕ್ ಒಂದು 3-4 ದಿನ ಇಟ್ಟರೆ ಸಾಕು, ನಿಮಗೆ ಗೊತ್ತಾಗ್ತದೆ ಫುಲ್ ಹಾರ್ಡಾಗಿ ಕ್ರಿಸ್ಪಾಗಿ ಆಗ್ತಾವ. ಸೊ ಆ ರೀತಿ ಹಾರ್ಡಾಗಿ ಆದಾಗ, ಚೆನ್ನಾಗಿ ಡ್ರೈ ಆದಾಗ ಈ ಥರ ಮಿಕ್ಸಿ ಮಾಡಿಬಿಟ್ಟು ಪೌಡರ್ ಮಾಡಿ ಇಟ್ಕೋಬೇಕು. ಪೌಡರ್ ಫುಲ್ ಫೈನ್ ಪೌಡರ್ ಬೇಕಂದರೆ ನೀವು ಈ ಥರ ಸೋಸ್ಕೊಂಡು ಸಪ್ರೇಟ್ ಬೌಲಲ್ಲಿ ತೆಗೆದಿಟ್ಕೋಬಹುದು. ಅದು ಇಲ್ಲ ಈ ಥರ ಸೀವ್ ಮಾಡಲಾರ್ದೆ ಹಾಗೆ ಇಟ್ಕೋತೀನಂದ್ರೂ ಇಟ್ಕೋಬಹುದು. ಆದರೆ ಫೈನ್ ಪೌಡರಾಗಿ ಇಟ್ಕೊಂಡಾಗ ಮಾಸ್ಕ್ ಅಪ್ಲೈ ಮಾಡಿದಾಗ ಚೆನ್ನಾಗಿ ಕೂಡ್ತದ. ಅದನ್ನು ಸ್ಕ್ರಬ್ ಆಗಿ ಯೂಸ್ ಮಾಡ್ಬೋದು ಸ್ವಲ್ಪ ದೊಡ್ಡ ದೊಡ್ಡ ಲಂಪ್ಸ್ ಇದ್ದರೆ. ಸೊ ಇವಾಗ ನಮ್ಮ Orange peel powder ರೆಡಿ ಆಗ್ಯದ ನೋಡ್ರಿ. ಇದನ್ನು ಜಸ್ಟ್ ನೀವು ಯಾವಾಗೇ ನಿಮಗೆ ಫೇಸ್ ಮಾಸ್ಕ್ ಅಪ್ಲೈ ಮಾಡಬೇಕು ಅನ್ನಿಸ್ದಾಗ ಇದ್ರ ಜೊತೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮುಖದ ಮೇಲೆ ಹಚ್ಕೊಂಡು ಒಂದು 20 ನಿಮಿಷ ಬಿಟ್ಟು ತೊಳ್ಕೊಳ್ರಿ. ಅವಾಗ ನಿಮ್ಮ ಮುಖ ನೋಡ್ರಿ ಎಷ್ಟು ಗ್ಲೋಯಿಂಗ್ ಆಗಿರ್ತದೆ. ಈ ರೀತಿ ಕನ್ಸಿಸ್ಟೆಂಟ್ಲಿ ಒಂದು 3-4 ವಾರ ಮಾಡಿದಾಗ ರಿಸಲ್ಟ್ ಬರ್ತದೆ. ಯಾಕಂದರೆ ಹೋಮ್ ಮೇಡ್ ಯಾವಾಗಲೂ ಅವಾಗಿಂದ ಅವಾಗೆ ರಿಸಲ್ಟ್ ಸಿಗಂಗಿಲ್ಲ, ಬಟ್ ಅದು ಅಷ್ಟೇ ಸೇಫ್ ಆಗಿರ್ತದೆ. Because ಯಾವುದೇ ಕೆಮಿಕಲ್ಸ್ ಇರಂಗಿಲ್ಲ. ನಮಗೆ ಯಾವ್ದಾರ ಬೇರೆ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಅಲರ್ಜಿ ಇತ್ತಂದ್ರೆ ಈ ಥರ ಮನೇಲೇ ಪ್ರಿಪೇರ್ ಮಾಡ್ಕೋಬೋದು ಫೇಸ್ ಮಾಸ್ಕ್. ಅದಾದ ನಂತರ ಸಂಜೆ ಹೊತ್ತು ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂತ ಹೋದೆ. ಬರಬೇಕಾದ್ರೆ ಬಹಳನೇ ಸ್ವೀಟ್ ಕ್ರೇವಿಂಗ್ಸ್ ಆಗ್ಲತ್ತಿತ್ತು. ಸೊ ಒಂದು ಸ್ವಲ್ಪ ಸ್ವೀಟ್ ಸ್ನ್ಯಾಕ್ಸ್ ಎಲ್ಲ ತಿಂದು ಹಾಗೆ ಪನ್ನೀರ್ ಘೀ ರೋಸ್ಟ್ ಟ್ರೈ ಮಾಡ್ಬೇಕನ್ನಿಸ್ತು. ಸೊ ಬಿಸಿ ಬಿಸಿಯಾದ ಪನ್ನೀರ್ ಘೀ ರೋಸ್ಟ್ನು ಟ್ರೈ ಮಾಡಿದೆ, ಭಾಳನೇ ಟೇಸ್ಟಿಯಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.